Audio Jungle. Audio Jungle. Audio Jungle. Audio Jungle.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ KS ಮೇಘನಾ. Bright Future 24x7 news ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಸ್ವಾಗತ. pavagada ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿರಿ.
pavagada ಪಟ್ಟಣದ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನ 2018-19ನೇ ಸಾಲಿನ 7 ದಿನಗಳ NSS ಶಿಬಿರವು ಪ್ರಾಂಶುಪಾಲರಾದ ಮಾರಪ್ಪನವರ ಮಾರ್ಗದರ್ಶನದಲ್ಲಿ ಬೊಮ್ಮತ್ನಹಳ್ಳಿಯಲ್ಲಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಸೊಗಡು ವೆಂಕಟೇಶ್ ಚಾಲನೆ ನೀಡಿದರು. ಈ ಕುರಿತು ಒಂದು ವರದಿ.
ಸೇವಾ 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 ಯೋಜನೆಗೆ ದುಡಿಯೋಣ, ನಾವು ರಾಷ್ಟ್ರ ಸೇವಾ ಯೋಜನೆಗೆ ದುಡಿಯೋಣ.
ಸೇವಾ ಯೋಜನೆಗೆ ದುಡಿಯೋಣ, ನಾವು ರಾಷ್ಟ್ರ ಸೇವಾ ಯೋಜನೆಗೆ ದುಡಿಯೋಣ.
ಅಣ್ಣ ತಮ್ಮ ಅಕ್ಕ ತಂಗಿಯರೆಲ್ಲ ಬನ್ನಿರಿ, ಹಾರೆ ಗುದ್ದಲಿ ಕೊಡಲು ಬುಟ್ಟಿಯ ಹೊತ್ತು ತನ್ನಿರಿ.
ಅಣ್ಣ ತಮ್ಮ ಅಕ್ಕ ತಂಗಿಯರೆಲ್ಲ ಬನ್ನಿರಿ, ಹಾರೆ ಗುದ್ದಲಿ ಕೊಡಲು ಬುಟ್ಟಿಯ ಹೊತ್ತು ತನ್ನಿರಿ. ಸೇವಾ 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 ಯೋಜನೆಗೆ ದುಡಿಯೋಣ, ನಾವು ರಾಷ್ಟ್ರ ಸೇವಾ ಯೋಜನೆಗೆ ದುಡಿಯೋಣ.
ಈ NSS ಕಾರ್ಯಕ್ರಮದ ಬಗ್ಗೆ ಕಾರ್ಯಕ್ರಮದ ಮೇಲ್ವಿಚಾರಕಿಯಾದ ಮಿನೂರವರು Bright Future 24x7 ಜೊತೆ ಈ ರೀತಿ ಹಂಚಿಕೊಂಡರು.
ಮೇಡಮ್, ಏನು ಕಾರ್ಯಕ್ರಮ ಇದೆ ಇವತ್ತು? ಎಲ್ಲ ನೀವು ಬಂದಿರೋ ವಿಶೇಷ ಆದರೂ ಏನಿಲ್ಲಿ?
ನಾವೆಲ್ಲ ಬಂದ್ಬಿಟ್ಟು ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿಂದ ಬರ್ತಾ ಇದ್ದೀವಿ. ನಾವಿಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆಯಿಂದ NSS ವಾರ್ಷಿಕ ವಿಶೇಷ ಶಿಬಿರ ಒಂದು 7 ದಿನ ಮಾಡ್ತಾ ಇದ್ದೀವಿ. ಇಲ್ಲಿ ಮೇನ್ ಅಂದರೆ ನಾವು NSS ಅಂದರೆ ನ್ಯಾಷನಲ್ ಸರ್ವಿಸ್ ಸ್ಕೀಮ್. ಇಲ್ಲಿ ಬಂದ್ಬಿಟ್ಟು ನಾವು ಒಂದು ಸ್ಟೂಡೆಂಟ್ ಯೂತ್ ಅವ್ರಿಗೆ ಸರ್ವಿಸ್ ಬಗ್ಗೆ ಆಗಿರಲಿ, ಆಮೇಲೆ ಗ್ರಾಮಗಳಾಗಿರಲಿ, ಅದು ಸ್ವಚ್ಛತೆ ಕಾರ್ಯಕ್ರಮಗಳು, ಅರಿವು ಮೂಡಿಸುವ ಕಾರ್ಯಕ್ರಮಗಳು, ಇದನ್ನು ಮಾಡ್ತಾ ಇದ್ದೀವಿ ನಾವಿಲ್ಲಿ. ಸೊ ಈ 7 ಡೇಸ್ ನಾವೇನಿದ್ದೀವಿ, we have visited various places. ನಾವು ಇದು ಸ್ಯಾಪ್ಲಿಂಗ್ಸ್ ಪ್ಲಾಂಟ್ ಮಾಡಿದ್ದೀವಿ. ಆಮೇಲೆ ವೇರಿಯಸ್ ಸೋಷಿಯಲ್ ಇಶ್ಯೂಸ್ ಬಗ್ಗೆ ನಾವು ಸ್ಕಿಟ್ ಮಾಡಿ ಇಲ್ಲಿರೋ ಗ್ರಾಮದ ಜನಕ್ಕೆ ಎಲ್ಲ ಅದ್ರ ಬಗ್ಗೆ ಏನಂತ ಅರಿವು ಮೂಡಿಸಿದ್ದೀವಿ. ಮತ್ತು ಗಿಡಗಳು ನೆಡೋದ್ರಿಂದ ಅದರಿಂದ ಏನು ನಮಗೆ ಒಳ್ಳೆಯದಾಗುತ್ತೆ ಅದ್ರ ಬಗ್ಗೆ ಆಗಿರಲಿ, ಇಲ್ಲ ಸ್ವಚ್ಛತೆ, ಆರೋಗ್ಯ ಅದ್ರ ಬಗ್ಗೆ ಎಲ್ಲ ನಾವು ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಸೇರಿಕೊಂಡು ನಾವು 7 ಡೇಸ್ ಪ್ರೋಗ್ರಾಮ್ ಮಾಡಿದ್ವಿ.
ಓಕೆ, ಎಷ್ಟು ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ರು ಮೇಡಮ್ ಇದರಲ್ಲಿ?
ನಾವು 45 ಸ್ಟೂಡೆಂಟ್ಸ್ ಕಾಲೇಜಿಂದ ಬಂದಿದ್ದೀವಿ. ಎಲ್ಲರೂ BA ಹಾಗೂ BCom students.
ಓಕೆ, ಇಲ್ಲಿ ಒಂದು ಗ್ರಾಮಸ್ಥರ ಸಹಕಾರ ನಿಮಗೆ ಯಾವ ರೀತಿ ಇತ್ತು?
ಹೇಳ್ಬೇಕಂದ್ರೆ ಅವ್ರು ನಮಗೆ ತುಂಬ ಸಹಕಾರ ನೀಡಿದ್ದಾರೆ. ಈ ಕ್ಯಾಂಪ್ ನಮಗೆ ಇಷ್ಟು ಸಕ್ಸಸ್ ಆಗಬೇಕು ಅಂದರೆ ಏನೂ ತೊಂದರೆ ಇಲ್ದಿರ, ಅದು ನಾವು ಹೆಣ್ಮಕ್ಳನ್ನ ಕರ್ಕೊಂಡ್ಬಂದಿದ್ದೀವಿ, ನಮ್ಮ ಜವಾಬ್ದಾರಿ ತುಂಬ ಹೆಚ್ಚಿರುತ್ತೆ. ಇದೆಲ್ಲ ಅವ್ರ ಸಹಕಾರ ಇಲ್ಲದೆ ನಾವು ಮಾಡೋಕ್ಕಾಗೋದಿಲ್ಲ. ಸೊ ಎಲ್ಲ ಹಂತದಲ್ಲೂ ನಮ್ಗೆ ಇವತ್ತವರೆಗೂ ಸಹಕಾರ ನೀಡಿದ್ದಾರೆ.
ಸೇವಾ ಯೋಜನೆಗೆ ದುಡಿಯೋಣ, ನಾವು ರಾಷ್ಟ್ರ ಸೇವಾ ಯೋಜನೆಗೆ ದುಡಿಯೋಣ.
NSS ಕ್ಯಾಂಪಿನಲ್ಲಿ 7 ದಿನಗಳ ಶ್ರಮದಾನ ಮಾಡಿರುವಂತಹ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯವನ್ನು brightfuture ಜೊತೆ ಹಂಚಿಕೊಂಡರು. ಮೊದಲನೆಯದಾಗಿ ಶ್ರಾವಣಿ ಈ ಕ್ಯಾಂಪಿನಲ್ಲಿ ಏನೆಲ್ಲ ಕಲಿತೆ ಎಂಬುದನ್ನು ತಿಳಿಸಿದಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರಾವಣಿ ಅಂತ. ನಾನು ವುಮೆನ್ಸ್ ಕಾಲೇಜಿಂದ ಬಂದಿದ್ದೀನಿ, pavagada. ಅಲ್ಲಿ BCom first year CS ಮಾಡ್ತಿದ್ದೀನಿ. ಅಲ್ಲಿಂದ ಇಲ್ಲಿಗೆ ಬೊಮ್ಮತ್ನಹಳ್ಳಿಗೆ NSS ಕ್ಯಾಂಪ್ಗಂತ ಬಂದಿದ್ದೀವಿ. ಇಲ್ಲಿ ತುಂಬ ಅನುಭವ ಆಯಿತು ನನಗೆ. ಏನಂತಂದರೆ NSS ಕ್ಯಾಂಪಲ್ಲಿ ಏನೇನೆಲ್ಲ ಕಲ್ತ್ಕೋಬೋದು ಅದರಲ್ಲಿ ಸ್ವಲ್ಪ ಹೇಳ್ತೀನಿ. ನನಗಂತೂ ಸ್ಟೇಜ್ ಫಿಯರ್ ಜಾಸ್ತಿ ಇತ್ತು, ಅದನ್ನೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಮತ್ತು ಸಮಾಜ ಸೇವೆ ಹೇಗೆ ಮಾಡಬೇಕು, ಯಾವ ರೀತಿ ಬಾಳಬೇಕು, ಜೀವನದಲ್ಲಾಗಲಿ ಅದನ್ನು ಹೇಗೆ ಅಳವಡಿಸ್ಕೋಬೇಕಂತ ಹೇಳ್ಬಿಟ್ಟು ಕಲ್ತ್ಕೊಂಡಿದ್ದೀನಿ. ಅದನ್ನು ನನ್ನ ಮುಂದೆ ಜೀವನದಲ್ಲಿ ಕೂಡ ಅಳವಡಿಸ್ಕೊತೀನಿ ಅಂತ ಹೇಳ್ತೀನಿ.
ಇದೇ ಕಾಲೇಜಿನ ವಾಣಿಜ್ಯಶಾಸ್ತ್ರದ ಪ್ರಾಧ್ಯಾಪಕರು ಹಾಗೂ ಬೊಮ್ಮತ್ನಹಳ್ಳಿ ಗ್ರಾಮದ ನಿವಾಸಿಗಳಾದ ಅನಂತರಾಜ್ ಈ ರೀತಿ ತಿಳಿಸಿದ್ದಾರೆ.
ನಮಸ್ತೆ, ನನ್ನ ಹೆಸರು ಅನಂತರಾಜು ಅಂತ. ನಾನು ವಾಣಿಜ್ಯ ವಿಭಾಗದ ಮುಖ್ಯಸ್ಥ, ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ college pavagada. ಉದ್ದೇಶ ಏನು ಅನ್ನೋದು ಏನಪ್ಪ ಅಂತಂದರೆ, ಇಲ್ಲಿ ಮುಖ್ಯವಾಗಿ ಶ್ರಮದಾನ ಮಾಡ್ತಕ್ಕಂಥದ್ದು ಹಾಗೂ ಸಾಮಾಜಿಕ ಸಮಸ್ಯೆಗಳನ್ನು ಜನರಲ್ಲಿ ಅರಿವು ಮೂಡಿಸ್ತಕ್ಕಂಥದ್ದು ಹಾಗೂ ಅವರಲ್ಲಿ ಜನಜಾಗೃತಿ ಮೂಡಿಸ್ತಕ್ಕಂಥದ್ದು, ತಿಳುವಳಿಕೆ ಮೂಡಿಸ್ತಕ್ಕಂಥದ್ದು, ಸಾಮಾಜಿಕ ಸಮಸ್ಯೆಗಳಾಗಿರ್ತಕ್ಕಂತಹ ಭಯೋತ್ಪಾದನೆ ಆಗಲಿ, ಉಗ್ರವಾದ ಆಗಲಿ ಹಾಗೂ ವರದಕ್ಷಿಣೆ ಸಮಸ್ಯೆ ಆಗಲಿ, ಜನಸಂಖ್ಯಾ ಸ್ಫೋಟದ ದುಷ್ಪರಿಣಾಮಗಳು, ಒಂದು ಪರಿಸರ ಮಾಲಿನ್ಯ ಉಂಟು ಯಾವ ಥರ ದುಷ್ಪರಿಣಾಮ ಆಗುತ್ತೆ, ಪರಿಸರ ಮಾಲಿನ್ಯವನ್ನು ತಡೆಗಟ್ಟೋದು ಹೇಗೆ ಹಾಗೂ ಮಾರಕ ಕಾಯಿಲೆಗಳ ಬಗ್ಗೆ, ಆರೋಗ್ಯ ಕಾಳಜಿ ಬಗ್ಗೆ ಇತ್ಯಾದಿ ಹಲವಾರು ಒಂದು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸ್ತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂತಹ ಮೂಲ ಉದ್ದೇಶ.
ಕಾಯಕವೇ ಕೈಲಾಸ ಬೆವರ ಹರಿಸುವ, ಭಾರತೀಯ ಪರಂಪರೆಗೆ ಗೌರವ ತರುವ.
ಕಾಯಕವೇ ಕೈಲಾಸ ಬೆವರ ಹರಿಸುವ,
ಮತ್ತೊಬ್ಬ ವಿದ್ಯಾರ್ಥಿನಿ ಮೀನಾ ಮಾತನಾಡುತ್ತಾ, NSS ಶಿಬಿರ ಎಂದರೆ ಊರಿನಲ್ಲಿರುವ ಕಸ ಸ್ವಚ್ಛ ಮಾಡುವುದು ಎಂದುಕೊಂಡಿದ್ದೆವು. ನಂತರ ತಿಳಿಯಿತು NSS ಶಿಬಿರದಿಂದ ನಮ್ಮ ಮನದಲ್ಲಿರುವ ಕಲ್ಮಶವೆಂಬ ಕಸ ಸ್ವಚ್ಛವಾಗಿ ಮಾನವೀಯ ಮೌಲ್ಯಗಳನ್ನು ಕಲಿಸಿಕೊಡುವ ವೇದಿಕೆ ಎಂದು.
ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿಗೆ ಬಂದು ನಾವು ಇವತ್ತಿಗೆ 6ನೇ ದಿನ ಮುಗಿಸಿ 7ನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ನಾವು ಇಲ್ಲಿ ಸ್ವಚ್ಛತೆಯನ್ನು ಮಾಡೋದ್ರ ಮೂಲಕ ಜನರಿಗೆ ಅರಿವನ್ನು ಮೂಡಿಸಿದ್ದೀವಿ.
ಭಾರತೀಯ ಪರಂಪರೆಗೆ ಗೌರವ ತರುವ, ಹಸಿರು ನಾಡನ್ನು ಶುಚಿಯಾಗಿಡುವ
ಅಂತಂದರೆ ಅವರು ಯಾವ ರೀತಿ ಸ್ವಚ್ಛತೆಯಿಂದ ಇರಬೇಕು, ಯಾವ ರೀತಿ ಆರೋಗ್ಯದಿಂದ ಇರಬೇಕು, ಮತ್ತು ಬೇರೆಯವ್ರ ಜೊತೆ ಯಾವ ರೀತಿ ಮಾತಾಡಬೇಕು ಅನ್ನೋದನ್ನು ಈ ಊರಿನ ಗ್ರಾಮಸ್ಥರು ನಮಗೆ ತುಂಬ ಸಹಕಾರ ಕೊಟ್ಟಿದ್ದಾರೆ. ಕೊಂಡಿದ್ದೀವಿ ಅಂತಂದರೆ ನಾವು ಇದರಿಂದ ಒಂದು ಸ್ವ ಉದ್ಯೋಗವನ್ನು ಕಲ್ತ್ಕೋಬೋದು. ಯಾವ ರೀತಿ ಅಂತಂದರೆ ಇಲ್ಲಿ ಪ್ರತಿಯೊಂದು ಒಂದೊಂದು ತಂಡಕ್ಕೆ ಒಂದೊಂದು ಕಾರ್ಯಕ್ರಮವನ್ನು ವಹಿಸಿರ್ತಾರೆ. ಇದರಲ್ಲಿ ಸ್ವ ಉದ್ಯೋಗ ಯಾವುದು ಅಂತಂದರೆ ಊಟ ತಯಾರಿಸೋದು. ನಮಗೆ ಫುಡ್ ಕಮಿಟಿ ಅಂತಂದು ಹೇಳ್ಬಿಟ್ಟು ಮಾಡಿರ್ತಾರೆ. ಅದರಲ್ಲಿ ಒಂದೊಂದು ತಂಡದಲ್ಲಿ 8-8 ಜನ ಭಾಗವಹಿಸಿದ್ದೀವಿ. 8 ಜನನೂ ಸೇರಿಬಿಟ್ಟು ಫುಡ್ನ ರೆಡಿ ಮಾಡ್ತೀವಿ. ಈ ಫುಡ್ನ ರೆಡಿ ಮಾಡೋದ್ರಿಂದ ನಾವು ಮುಂದೆ ನಮ್ಮನೇಲಿ ಯಾವ ರೀತಿ ಫುಡ್ನ ರೆಡಿ ಮಾಡಬೇಕು ಅನ್ನೋದನ್ನ ತಿಳ್ಕೊತೀವಿ. ಸ್ವತಃ ನಾವೇ ಈಗ ಬಿಟ್ಟರು ಕೂಡ ಒಂದು ಹೋಟೆಲ್ನ ಸ್ಥಾಪನೆ ಮಾಡಿಬಿಟ್ಟು ಪ್ರಾಫಿಟ್ನ ಗೈನ್ ಮಾಡೋದನ್ನು ನಾವು ಇಲ್ಲಿ ಕಲ್ತ್ಕೊಂಡಿದ್ದೀವಿ.
ಹಸಿರು ನಾಡನ್ನು ಶುಚಿಯಾಗಿಡುವ, ನಾಡಿನ ಸುತ್ತಮುತ್ತ ಗಿಡ.
NSS ಕ್ಯಾಂಪಿನ ಬಗ್ಗೆ ತಮಗೆ ಹಿಂದೆ ಇದ್ದ ಅಭಿಪ್ರಾಯ ಮತ್ತು ಕ್ಯಾಂಪಿನಲ್ಲಿ ಪಾಲ್ಗೊಂಡ ಮೇಲೆ ಆದ ಬದಲಾವಣೆ ಕಾಲೇಜಿನ ಉಪನ್ಯಾಸಕಿಯಾದ ರಾಮಾಂಜನಮ್ಮ ಅವರ ಮಾತಿನಲ್ಲಿ ಕೇಳಿ.
ನಾನು ಮೊದಲು NSS camp ಅಂದರೆ ಹೋಗ್ತಾ ಇರಲಿಲ್ಲ. ಕೋಯೆಡ್ ಕಾಲೇಜಲ್ಲಿ ಇದ್ದವಾಗ ಸುಮ್ಮನೆ ನನ್ನ ಹೆಸರಾಗ್ತಾಯಿದ್ರು. ಆದರೆ ವುಮೆನ್ಸ್ ಕಾಲೇಜಿಗೆ ಬಂದಮೇಲೆ ಹೋಗಲೇಬೇಕು ಅಂತ ಹೇಳಿದ್ರು ನಮ್ಮ ಪ್ರಿನ್ಸಿಪಾಲ್ ಸರು. ಆದರೆ ಬಂದೆ, ಏನಪ್ಪ ಹೋಗೋದು NSS camp ಅಂದರೆ ಏನು ಅಂದ್ಕೊತಾ ಇದ್ದೆ. ಬಟ್ ಬಂದಮೇಲೆ ನನಗೆ ಗೊತ್ತಾಯಿತು, ಏನಪ್ಪ ಈ ಕ್ಯಾಂಪು ಅಂದರೆ ಇಷ್ಟು ಚೆನ್ನಾಗಿರುತ್ತೆ, ಮಕ್ಕಳಾದರೆ ಎಷ್ಟು ಪ್ರೀತಿಯಿಂದ ನೋಡ್ಕೊತಾರೋ, ಅವ್ರ ಪ್ರೀತಿ ಕೋಟಿ ರೂಪಾಯಿ ಕೊಟ್ಟರು ಸಿಗೋದಿಲ್ಲ, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು ನನ್ನ ಮಕ್ಕಳು. ಕಾರ್ಯಕ್ರಮನೂ ತುಂಬ ಚೆನ್ನಾಗಿ ನಡೀತು. ಈ ಊರಿನ ಹಿರಿಯರು ತುಂಬ ಚೆನ್ನಾಗಿ ನೋಡಿಕೊಂಡ್ರು, ಚೆನ್ನಾಗಿತ್ತು, ಒಂಥರ ಚೆನ್ನಾಗಿದೆ.
ನಡುವ ಸೇವಾ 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 ಯೋಜನೆಗೆ ದುಡಿಯೋಣ ನಾವು, ರಾಷ್ಟ್ರ ಸೇವಾ ಯೋಜನೆಗೆ.
ನನ್ನ ಹೆಸರು ಭಾರತಿ. ನಾನು ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀನಿ. ಅಂದ್ಕೊಂಡಿದ್ದು ನಾವು ಇಲ್ಲಿ ಬಂದಿರೋ ಉದ್ದೇಶ ಜನತೆಗೆ, ನಾವು ಹಳ್ಳಿ ಜನರೊಂದಿಗೆ ಯಾವ ರೀತಿ ಸಹಕರಿಸಬೇಕು, ಅವ್ರಿಗೆ ಯಾವ ರೀತಿ ಸ್ವಚ್ಛತೆ ಬಗ್ಗೆ ಅರಿವನ್ನು ಮೂಡಿಸಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ವಿ. ಇಲ್ಲಿ ನಾವು ಕಲ್ತಿದ್ದು ಶಿಸ್ತು, ಸಮಯ ಪಾಲನೆ.
ಇಲ್ಲಿ 45 ಜನ ಶಿಬಿರಾರ್ಥಿಗಳಿದ್ದಾರೆ. ಅವ್ರು 45 ಕುಟುಂಬಗಳಿಂದ ಬಂದಿದ್ದಾರೆ. ಅವ್ರು ಬೇರೆ ಬೇರೆ ಕುಟುಂಬದ ಪರಿಸರದಿಂದ ಬಂದಿರ್ತಾರೆ. ಯಾವ ರೀತಿ ಹೊಂದ್ಕೊಂಡು ಹೋಗಬೇಕು, ಅವ್ರ ಜೊತೆ ನಾವು ಯಾವ ರೀತಿ ನಮ್ಮ ಬೆಳವಣಿಗೆ, ವ್ಯಕ್ತಿತ್ವವನ್ನು ವಿಕಸನ ಮಾಡಿಕೊಳ್ಬೇಕು ಎಂಬುದನ್ನು ನಾವಿಲ್ಲಿ ಕಲ್ತ್ಕೊಂಡಿದ್ದೀವಿ. ಇಲ್ಲಿನ ಜನತೆಗಳು ತುಂಬ ಸಹಕಾರ ನೀಡಿದ್ದಾರೆ. ಯಾವ ರೀತಿ ನಾವು ಅವೇರ್ನೆಸ್ ಕೊಡಬೇಕಾದ್ರೆ ಅವ್ರು ನಮಗೆ ತುಂಬ.
college ಶಿಕ್ಷಣ ಇಲಾಖೆ, ತುಮಕೂರು ವಿಶ್ವವಿದ್ಯಾಲಯ, ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ college pavagada. 2018 ಮತ್ತು 19ನೇ ಸಾಲಿನ NSS ವಾರ್ಷಿಕ ವಿಶೇಷ ಶಿಬಿರ ದಿನಾಂಕ 23/2/2019ರಿಂದ ದಿನಾಂಕ 1/3/2019ರವರೆಗೆ ಬೊಮ್ಮತ್ನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಈ ದಿನ NSS ಶಿಬಿರ ಯಶಸ್ವಿಯಾಗಿ ನಡೆಯಲು ಸಮಾರೋಪ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಎಲ್ಲರಿಗೂ ನಮಸ್ಕರಿಸುತ್ತಾ ಸ್ವಾಗತವನ್ನು ಕೋರುತ್ತೇನೆ.
ದುಡಿಯೋಣ, ಸೇವಾ ಯೋಜನೆಗೆ ದುಡಿಯೋಣ, ನಾವು ರಾಷ್ಟ್ರ ಸೇವಾ.
ಮಾಡಿಕೊಂಡು ಬಂದಿರತಕ್ಕಂಥ ಶಿಬಿರಾರ್ಥಿಗಳೇ, ಏನು ಈ NSS camp ಅಂದ್ರೆ ಏನು, ಯಾಕೆ college ವಿದ್ಯಾರ್ಥಿಗಳಿಗೆ ಮಾಡಬೇಕು, ಹೇಗೆ ಮಾಡಬೇಕು ಅಂತಂದ್ರೆ, college ಜೀವನ ಎನ್ನುವುದು ಬಣ್ಣದ ಕನಸುಗಳನ್ನು ಕೂಡಿದಂಥ ಒಂದು ಸುಂದರ ಲೋಕ. ಯಾವುದೇ ಒಂದು college ವಿದ್ಯಾರ್ಥಿಗಳು ಬಣ್ಣದ ಕನಸುಗಳಲ್ಲೇ ತೇಲಾಡ್ತಾ ಇರ್ತಾರೆ ಹೊರತು ವಾಸ್ತವತೆ ಏನು ಅನ್ನೋದು ಸಹ ಗೊತ್ತಿರೋದಿಲ್ಲ. ಈ NSSಗೆ ಬುನಾದಿ ಏನು, ಯಾಕೆ ಇದು ಅಸ್ತಿತ್ವಕ್ಕೆ ಬಂತು ಅಂತ ನಾವು ತಿಳಿಯೋದಾದ್ರೆ, ನಮ್ಗೆ ಸ್ವತಂತ್ರ ಬಂದಿದ್ದು 1947ನೇ ಇಸ್ವಿಯಲ್ಲಿ ಸ್ವತಂತ್ರ ಬಂತು. ಆಮೇಲೆ ಒಂದು
NSS ಕ್ಯಾಂಪಿನ ಮುಕ್ತಾಯ ಸಮಾರಂಭದಲ್ಲಿ ಪಾಲ್ಗೊಂಡ Bright Future CEO Sridhar Gupta NSSನ ಮೂಲ ಉದ್ದೇಶ, NSS ಬೆಳೆದು ಬಂದ ರೀತಿಯನ್ನು ವಿವರಿಸಿದರು.
ಮಾಡಿಕೊಂಡು ಬಂದಿರತಕ್ಕಂಥ ಶಿಬಿರಾರ್ಥಿಗಳೇ, ಏನು ಈ NSS camp ಅಂದ್ರೆ ಏನು, ಯಾಕೆ college ವಿದ್ಯಾರ್ಥಿಗಳಿಗೆ ಮಾಡಬೇಕು, ಹೇಗೆ ಮಾಡಬೇಕು ಅಂತಂದ್ರೆ, college ಜೀವನ ಎನ್ನುವುದು ಬಣ್ಣದ ಕನಸುಗಳನ್ನು ಕೂಡಿದಂಥ ಒಂದು ಸುಂದರ ಲೋಕ. ಯಾವುದೇ ಒಂದು college ವಿದ್ಯಾರ್ಥಿಗಳು ಬಣ್ಣದ ಕನಸುಗಳಲ್ಲೇ ತೇಲಾಡ್ತಾ ಇರ್ತಾರೆ ಹೊರತು ವಾಸ್ತವತೆ ಏನು ಅನ್ನೋದು ಸಹ ಗೊತ್ತಿರೋದಿಲ್ಲ. ಈ NSSಗೆ ಬುನಾದಿ ಏನು, ಯಾಕೆ ಇದು ಅಸ್ತಿತ್ವಕ್ಕೆ ಬಂತು ಅಂತ ನಾವು ತಿಳಿಯೋದಾದ್ರೆ, ನಮ್ಗೆ ಸ್ವತಂತ್ರ ಬಂದಿದ್ದು 1947ನೇ ಇಸ್ವಿಯಲ್ಲಿ ಸ್ವತಂತ್ರ ಬಂತು. ಆಮೇಲೆ ಒಂದು UGC commission, university grant commission ಅಂತ ಸ್ಥಾಪನೆ ಆಯಿತು. ಅದರ ಅಧ್ಯಕ್ಷರಾಗಿ ಒಂದು ರಾಧಾಕೃಷ್ಣನ್ ಅವರನ್ನ ನೇಮಿಸಿದ್ರು. ಅವರೊಂದು ಆಲೋಚನೆ ಮಾಡಿದ್ರು, college ವಿದ್ಯಾರ್ಥಿಗಳಿಗೆ ಕಾಲೇಜಿನಲ್ಲಿ ಬೋಧಿಸತಕ್ಕಂತಹ ಒಂದು ಏನು ಶಿಕ್ಷಣ ಅನ್ನೋದು ಸಂಪೂರ್ಣವಾದಂತಹ ಒಂದು ಪರಿಪಕ್ವತೆಯನ್ನೇ ನೀಡೋದಿಲ್ಲ. ಬರೀ ಅಲ್ಲಿ ಒಂದು 4 ಗೋಡೆಗಳಲ್ಲಿ ಒಂದು ವಿದ್ಯೆಯನ್ನು ಕಲಿತಾರೆ. ಆ ವಿದ್ಯೆಯನ್ನು ಕಲಿತ ವಿದ್ಯೆಯನ್ನು ನಾವು ಜನರ ಮಧ್ಯದಲ್ಲೇ ಕಲಿಯೋದ ವಿದ್ಯೆಯ ಜೊತೆಗೆ ಸಂಯೋಜಿಸಿದಾಗ ಮಾತ್ರ ಅವರು ಪರಿಪೂರ್ಣ ವ್ಯಕ್ತಿ ಆಗ್ತಾರೆ ಅಂತ ಹೇಳ್ಬಿಟ್ಟು 1950ನೇ ಇಸ್ವಿಯಲ್ಲೂ ಇದನ್ನ ಅನುಷ್ಠಾನಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು ಒಂದು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಿದಾಗ ಇದನ್ನು 1969ನೇ ಇಸ್ವಿಯಲ್ಲಿ ಜಾರಿಗೆ ತಂದರು ಈ NSS ಅಂತ ಒಂದು ಯೋಜನೆ. ಇವು ಗಾಂಧೀಜಿಯವರ ಕನಸಿನ ಕೂಸಾದ ಸರ್ವೋದಯವಾದ ಎಲ್ಲಾ ಒಂದು ಸಿದ್ಧಾಂತಗಳನ್ನು ಅಳವಡಿಸಿಕೊಂಡಿದೆ. ಏನಿದರ ಮುಖ್ಯ ಉದ್ದೇಶ?
NSS ಅಂದ್ರೆ ಏನು? ನ್ಯಾಷನಲ್ ಸೇವಿಂಗ್ ಸ್ಕೀಮ್ ಅಂತ ಹೇಳ್ಬಿಟ್ಟು, ರಾಷ್ಟ್ರೀಯ ಸೇವಾ ಯೋಜನೆ ಅಂತ ಹೇಳ್ಬಿಟ್ಟು. ಈ NSS ಅಂತ ಹೇಳಿದ್ರೆ ಇನ್ನೊಂದು ಲಾಂಗ್ ಫಾರ್ಮ್ ಅಂತ ಹೇಳಿದ್ರೆ, ನಾನು ಸದಾ ಸಿದ್ಧ, ನಿಮ್ಮ ಸೇವೆಗೆ ನಾನು ಯಾವಾಗಲೂ ಸದಾ ಸಿದ್ಧನಾಗಿರ್ತಾನೆ ಅನ್ನೋ ಒಂದು ಉತ್ಸಾಹ ವಿದ್ಯಾರ್ಥಿಗಳಲ್ಲಿ ಮೂಡಿಸಬೇಕು. ಮತ್ತೆ NSS ಅಂದ್ರೆ ಏನು? ನಾನು ಶಿಸ್ತಿನ ಸಿಪಾಯಿ, ನಾನು ಯಾವಾಗಲೂ ಶಿಸ್ತಿನಿಂದ ಕೂಡಿರ್ತೇನೆ. ಇವೆಲ್ಲ ಕಲಿಬೇಕು ಅಂತ ಹೇಳಿದ್ರೆ ಕೇವಲ 4 ಗೋಡೆ ಕಾಲೇಜಿನ ಮಧ್ಯದಲ್ಲಿ ಮಾತ್ರ ಕಲಿಯೋಕ್ಕಾಗೋದಿಲ್ಲ. ಕಾಲೇಜಿನಿಂದ ಹೊರಗಡೆ ಬಂದು ಜನರ ಮಧ್ಯದಲ್ಲಿ ಇದ್ದಾಗ ಮಾತ್ರ ನಾವು ಎಲ್ಲನ ಕಲಿಯೋದಕ್ಕೆ ಸಾಧ್ಯ. ಕಾಲೇಜಿನಲ್ಲಿ ಏನ್ ಕಲಿತೀವಿ?
ಈ ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷರಾದ ಸುಮಾ ಅನಿಲ್ ಕಾಲೇಜಿನ ವಿದ್ಯಾರ್ಥಿಗಳ ಈ ಸೇವೆಯ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದರು.
ಮಾಡ್ತಾರೆ. ಎಲ್ರಿಗೂ ಅದು ಹುಮ್ಮಸ್ಸು ಬರಬೇಕು, ಒಂದು ರಾಷ್ಟ್ರ ಪ್ರೇಮ ಬರಬೇಕು. ಪ್ರತಿಯೊಬ್ಬರಲ್ಲೂ ನನ್ನ ದೇಶ ನನ್ನ ಭಾರತ ಅನ್ನೋ ಒಂದು ಮನೋಭಾವ ಬೆಳೆಸ್ಕೊಳ್ಳೋ ಉದ್ದೇಶ, ಭಾವೈಕ್ಯತೆ ಬರಬೇಕು, ಸಹಕಾರ ಮನೋಭಾವ ಬರಬೇಕು. ಈ ರೀತಿ ಎಲ್ಲ ಅವರ ಮನಸ್ಸಿನಲ್ಲಿ ಬೇರೂರೋ ತರ ನಿಮಗೆ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಈಗ ಒಂದು ಈ ಗ್ರಾಮದಲ್ಲಿ ನೀವೇನೆಲ್ಲ ಮಾಡಿದ್ದೀರಾ? ಕಸ ಗುಡಿಸಿದ್ದೀರಾ, ನೀರಿನ ಬಗ್ಗೆ.
ವಿಶೇಷ ವಾರ್ಷಿಕ ಶಿಬಿರವನ್ನು ಬೊಮ್ಮತನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದು, ಸತತವಾಗಿ 7 ದಿನಗಳ ಕಾಲ NSS ಶಿಬಿರವನ್ನು ಈ ಗ್ರಾಮದಲ್ಲಿ ನಡೆಸಿಕೊಂಡಿದ್ದು, 6 ದಿನಗಳನ್ನು ಸುಗಮವಾಗಿ ಕಳೆದ ನಾವು 7ನೇ ದಿನ ಅಂತ ಹೆಜ್ಜೆ ಇಟ್ಟು ಇವಾಗ ಈಗ ಈ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯಾತಿ ವ್ಯಕ್ತಿಗಳ ಅಡಿಗಳಿಗೆ ನಮಸ್ಕಾರ.
ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಎಲ್ಲ ವಿದ್ಯಾರ್ಥಿಗಳಿಗೂ ರೊಪ್ಪ ಗ್ರಾಮ ಪಂಚಾಯಿತಿ ವತಿಯಿಂದ ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು.
ದುಡಿಯೋಣ, ನಾವು ರಾಷ್ಟ್ರ ಸೇವಾ ಯೋಜನೆಗೆ ದುಡಿಯೋಣ.
ಅಣ್ಣ ತಮ್ಮ ಅಕ್ಕ ತಂಗಿಯರೆಲ್ಲ ಬನ್ನಿರಿ, ಹಾರೆ ಗುದ್ದಲಿ ಕೊಡಲು ಪುಟ್ಟಿಯ ಹೊತ್ತು ತನ್ನಿರಿ.
ಅಣ್ಣ ತಮ್ಮ ಅಕ್ಕ ತಂಗಿಯರೆಲ್ಲ ಬನ್ನಿರಿ, ಹಾರೆ ಗುದ್ದಲಿ ಕೊಡಲು ಬುಟ್ಟಿಯ ಹೊತ್ತು ತನ್ನಿರಿ. ಸೇವಾ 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 ಯೋಜನೆಗೆ ದುಡಿಯೋಣ, ನಾವು ರಾಷ್ಟ್ರ ಸೇವಾ ಯೋಜನೆಗೆ ದುಡಿಯೋಣ. ಸೇವಾ ಯೋಜನೆಗೆ ದುಡಿಯೋಣ, ನಾವು ರಾಷ್ಟ್ರ ಸೇವಾ ಯೋಜನೆಗೆ ದುಡಿಯೋಣ.
ಕಾರ್ಯಕ್ರಮದಲ್ಲಿ ಬೊಮ್ಮತ್ನಳ್ಳಿ ಗ್ರಾಮದ ಮುಖಂಡರು, ಎಪಿಎಂಸಿ ಅಧ್ಯಕ್ಷರಾದ ರವಿ, ರೈತ ಸಂಘದ ನಾಗಭೂಷಣ್ ರೆಡ್ಡಿ, ರೊಪ್ಪ ಗ್ರಾಮ ಪಂಚಾಯತ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು ಹಾಗೂ ಕಾಲೇಜಿನ ದೈಹಿಕ ಶಿಕ್ಷಕರಾದ ಮಧುಕುಮಾರ್ ಮತ್ತು ಎಲ್ಲ ಸಿಬ್ಬಂದಿ ವರ್ಗ ಪಾಲ್ಗೊಂಡಿದ್ದರು.
ವೀಕ್ಷಕರೇ, ನಮ್ಮ ಇಂದಿನ ಸುದ್ದಿ ಮುಕ್ತಾಯವಾಗಿದೆ. ಮುಂದಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ.